ಏ ಮಂಗಳಕ್ಕ, ಮಂಗಳಕ್ಕ. ಏನೇ ಮಂಜಕ್ಕ? ಏ ಸಂತೆಗೆ ಹೊಂಟಿದ್ದೆ ಕಣೆ, ಬರ್ತೀಯಾ? ಓ ನಾನು ಹೋಗ್ಬೇಕು ಅಂತಿದ್ದೆ, ಬಂದೆ ತಡಿ. ಹಾ ದನಿಗೆ ಒಂದಿಟ್ಟು ಮೇವಾಕ್ ಬರ್ತೀನಿ. ಗಾಡ ಬಾ, ಒತ್ತಕತ್ತೆ. ಹ್ಞೂ ಬಂದೆ ಬಂದ್ ತಡಿ. ಇವಳು ಬರೋ ಒಟ್ಟತ್ತಿಗೆ ಬ್ಯಾಗಾರ ತಗೊಂಬರನ್ ಹೋಗಿ. ಆತೇನೆ? ಹ್ಞೂ ಆತ ಆತ್, ಬಂದ್ ಬಂದೆ. ಹ್ಞೂ ನಡಿ ಹೋಗೋಣ. ಇಷ್ಟೊತ್ತಿಗೆ ಎಲ್ಲ ಎಷ್ಟೊಂದು ರಶ್ ಆಗೈತೆ ನೋಡಿ ಸಂತೆ. ಏ ಬೆಳ ಬೆಳಗ್ಗೆ ಬಂದ್ರೆ ಚಂದ ಚೆನ್ನಾಗಿ ಫ್ರೆಶ್ ಆಗಿರೋ ತರಕಾರಿ ಸಿಗ್ತವೆ ಅಂತಂದು ಹ್ಮ್, ಜನ ಬೆಳ ಬೆಳಗ್ಗೆನ ಬಂದ್ಬಿಡ್ತಾರೆ. ಸರಿ ಸರಿ ಬಾ, ಕೇಳೋಣ ಬಾ ಹೆಂಗ್ ರೇಟು ಅಂತಂದು. ಏನಣ್ಣ ಹೆಂಗ್ ಕೆಜಿ ಮುಳಗಾಯಿ?
ನಲವತ್ತು ರೂಪಾಯಿ ಕೆ ಜಿ ಕಣಮ್ಮ.
ಏ ಅದೇ ಗತಿ ರೇಟ್ ಹೇಳ್ತಿ ಬಿಡು ನೀನು. ಹ್ಮ್ ನಲ್ವತ್ತು ರೂಪಾಯಿ ಕೆಜಿ ಹೇಳ್ತೀಯಲ್ಲ, ಇಪ್ಪತ್ತು ರೂಪಾಯಿ ಕೆಜಿ ಕೊಡ್ತದ್ರೆ ನೀನು ಒಳ್ಳೆ ನಲವತ್ತು ರೂಪಾಯಿ ಕೆಜಿ ಅಂತೀಯಪ್ಪ.
ಏ ಇಲ್ಲ ಕಣಮ್ಮ, ನಲವತ್ತು ರೂಪಾಯಿ ಕೆ ಜಿನೇ. ಹಾಂ, ಅದೆಲ್ಲಿ ಕೊಡ್ತಾರೋ ಅಲ್ಲೇ ತಗೋ ಹೋಗಮ್ಮ.
ಅಯ್ಯಯ್ಯೋ ಅದ್ಯಾಕಂಗ್ ಸಿಟ್ಟಾಕಿ ತಗೊಳ್ಳೋಣ. ಹಾ ವ್ಯಾಪಾರ ಅಂದ್ಮೇಲೆ ಮತ್ತೆ ಹೆಚ್ಚು ಕಡಿಮೆ ಕೇಳ್ತಾರೆ, ಮತ್ತೆ ಇದ್ದವೆಯ.
ಸೀಟ್ ಗೀಟ್ ಎಲ್ಲ ಏನಿಲ್ಲ ಕಣಮ್ಮ, ಇರೋ ರೇಟನ್ನೇ ಹೇಳ್ತೀವಿ. ಹಾಂ, ಮಾರ್ಕೆಟ್ನಾಗ ಏನು ರೇಟ್ ಐತೋ ಅದನ್ನೇ ರೇಟ್ ನಾವು ಮಾಡೋದು. ಹಾಂ, ನಾವೇನು ಹೊಸ ರೇಟ್ ಮಾಡೋಕ್ಕಾಕತ್ತೇನಮ್ಮ?
ಸರಿ ಸರಿ ಇರ್ಲಿ ಹೇಳು, ಹೆಂಗ್ ಕೊಡ್ತೀಯ ಹೇಳು.
ಏನಿಲ್ಲ ಕಣಮ್ಮ, ಅದೇ ರೇಟಿಯಾ, ಮತ್ತಿನ್ನೇನು ಕಡಿಮೆ ಮಾಡೋದು ಅದ್ರಾಗೆ?
ಅಯ್ಯಯ್ಯ ಇರ್ಲಿ, ನೋಡ್ಕೊಂಡು ಕೊಡೋಣ. ಹಾ ಏನೋ ಒಂದ್ ಐದು ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಮಾಡಿ.
ಅಯ್ಯ ನೀನೇನಮ್ಮ ಹಿಂಗಂತೀಯ, ಐದು ಹತ್ತು ರೂಪಾಯಿ ಹೆಚ್ಚು ಕಡಿಮೆ ಅಂತೀಯ. ನಮಗೆ ಬರೋದೇ ಐದು ಹತ್ತು ರೂಪಾಯಿ ಲಾಭ. ಹಾಂ, ಅದನ್ನೇ ಕಡಿಮೆ ಮಾಡಿಕೊಟ್ರೆ ನಮಗಿನ್ನೇನು ಲಾಭ ಸಿಗ್ತತ್ತಮ್ಮ?
ಇರ್ಲಿ ಇರ್ಲಿ ತಗ. ಹಾ ಏನೋ ಹೆಚ್ಚು ಕಡಿಮೆ ಹಾಕ್ಕೊಡು. ಹ್ಮ್ ಒಂದ್ ಕೆ ಜಿ ಮುಳುಗಾಯಿ, ಒಂದು ಒಂದ್ ಅರ್ಧ ಕೆ ಜಿ ಮೂಲಂಗಿ, ಒಂದ್ ಅರ್ಧ ಕೆ ಜಿ ಮೆಣಸಿನ್ಕಾಯಿ ಕೊಡು ಕೊಡು.
ನೋಡಮ್ಮ, ಏನು ಮಾರ್ಕೆಟ್ ರೇಟ್ ಐತಾ ಅದನ್ನೇ ಕೊಡೋದು ನಾನು. ಹಾಂ, ಮುಳ್ಗಾಯಿ ಏನೋ ನಲ್ವತ್ತು ರೂಪಾಯಿ ಹೇಳ್ದೆ, ಮೂವತ್ತೈದು ರೂಪಾಯಿ ಹಾಕಿ ಕೊಡ್ತೀನಿ ತಗ. ಈ ಹಸಿಮೆಣ್ಸಿಕಾಯಿ ಅಂತೂ ಕಡಿಮೆ ಹೇಳೋಕ್ಕಾಗಲ್ಲ ಕಣಮ್ಮ, ಅದು ಇದ್ದುದ್ದೇ ರೇಟ್. ಹಾಂ, ನಮಗೇನೇ ಅದು ದುಬಾರಿ ಬೀಳ್ತತೆ, ನಾವಿನ್ನೇನು ಕಡಿಮೆ ಮಾಡಕ್ಕೆ ಹೇಳೋಕ್ಕಾಕತ್ತೆ. ಅದು ಇಪ್ಪತ್ತು ರೂಪಾಯಿ ಕಾಲು ಕೆ ಜಿ ಕಣಮ್ಮ ಮೆಣಸಿನ್ಕಾಯಿ. ಇನ್ನು ಮೂಲಂಗಿ ಅರ್ಧ ಕೆ ಜಿ ಅದೊಂದು ಇಪ್ಪತ್ತು ರೂಪಾಯಿ. ಮತ್ತಿನ್ನೇನಮ್ಮ?
ಹಾ ಹಂಗೆ ಒಂದು ಒಂದ್ ಕೆ ಜಿ ಟಮಾಟೆ ಹಣ್ಣು ಕೊಡು. ಹೆಂಗ್ ಟಮಾಟೆ?
ಟಮಾಟೆ ಹಣ್ಣು ನಲ್ವತ್ತು ರೂಪಾಯಿ ಕೆ ಜಿ ಕಣಮ್ಮ.
ಸರಿ ಸರಿ, ಅದನ್ನು ಒಂದು ಮೂವತ್ತು ಹಾಕ್ಯಂಗ್ ಕೊಡು.
ನೀನೇನು ತಾಯಿ ಹಿಂಗಂತೀಯ, ಹತ್ತು ರೂಪಾಯಿ ಗಟ್ಟಲೆ ಕಡಿಮೆ ಮಾಡೋಕ್ಕಾಕತ್ತೇನವ? ಏನೋ ಹೋಗಿ ಮೂವತ್ತೈದು ರೂಪಾಯಿ ಕೊಡ್ತೀನಿ ತಗ. ಹಾಂ, ಹಾಕಿ ಹಾಕಿ.
ಹಿಂಗೆಲ್ಲವೂ ದುಬಾರಿ ರೇಟ್ ಆದ್ರೆ ತರಕಾರಿ ಕೊಂಡ್ಕೊಂಡು ಉಂಡಂಗೆ ಬಿಡು.
ನಾವೇನು ಮಾಡೋಕ್ಕಾಕತ್ತಮ್ಮ, ನಾವು ಮಾಡೋದ ಮಾರ್ಕೆಟಲ್ಲಿ ಹೆಂಗೆ ರೇಟ್ ಇರುತ್ತೋ ನಾವು ಅದೇ ರೇಟಿಗೆ ಕೊಟ್ಟು ತಗೊಂಬರ್ತೀವಿ, ಮಾರಾಟ ಮಾಡ್ತೀವಿ. ನಮಗಿನ್ನೇನು ಉಳಿಯಲ್ಲ ಕಣಮ್ಮ, ಅಲ್ಲಿಂದ ಅಲ್ಲಿಗೆ ಆಗೋಕತಿ.
ಹ್ಞೂ ಸರಿ ಸರಿ, ಇರ್ಲಿ ಕೊಡೋಣ. ಹಾಂ, ಮತ್ತು ಅವ್ರವ್ರ ಸಮಸ್ಯೆಗಳ್ನ ಅವ್ರವ್ರು ಹೇಳ್ಕೊಂತಾರೆ. ಹಾಂ, ಏನು ಮಾಡೋಕ್ಕಾಗತ್ತೆ, ಕೊಡು ಕೊಡು.
ಏನು ಮಾಡೋದಮ್ಮ, ಮತ್ತು ನಾವು ವ್ಯಾಪಾರ ಮಾಡಿಯೇ ಜೀವನ ನಡೆಸ್ಬೇಕಲ್ಲ ಮತ್ತೆ. ಅಲ್ಲಿ ಎಲ್ಲೋ ಒಂದು ಐದು ಹತ್ತು ಉಳಿತಾ ಅದೇ ನಮಗೆ ಲಾಭ. ಅದನ್ನು ನಾವು ಕಡಿಮೆ ಕೊಟ್ಕೊಂಡು ಕೂತ್ಕೊಂಡ್ರೆ ನಮಗೇನು ಲಾಭ ಸಿಗಲ್ಲ ಕಣಮ್ಮ ಇದ್ರಾಗೆ. ಏನೋ ಮಾಡ್ಬೇಕಲ್ಲ, ಬದುಕ್ಬೇಕಲ್ಲ ಅಂತಂದು ಮಾಡ್ತೀವಿ ಕಣಮ್ಮ ಆಟೆಯ.
ಹೌದು ಹೌದು ತಗ. ಹಾಂ, ನೀನು ಹೇಳೋದ್ರು ಕರೆಕ್ಟ್ ಐತ್. ಮತ್ತೆ ಏನು ಐದು ಹತ್ತು ಲಾಭ ಅಂತ ಮತ್ತೆ ತರಕಾರಿ ಮಾರೋ ಜೀವನ ಮಾಡ್ತಾರೆ. ಹಾಂ, ಮತ್ತೆ ಅದ್ರಾಗೂ ಕಡಿಮೆ ಕೊಟ್ಕೊಂಡ್ರೆ ಮತ್ತೆ ಪಾಪ ಅವ್ರಿಗೇನು ಲಾಭ ಆಕತ್ ಮತ್ತೆ. ಹಾಂ ಪಾಪ.
ಲಾಭನ ಯೋಟ ಮತ್ತು ಜೀವನ ನಡೆಸ್ಬೇಕಲ್ಲಮ್ಮ. ಹಾಂ, ತರಕಾರಿ ಮಾರಿ ಹೆಂಗೆ ಜೀವನ ನಡೆಸ್ತೀವಿ. ತಗೊಳಮ್ಮ ತಗೊಳಮ್ಮ, ಹಿಡಿಯಮ್ಮ ಬ್ಯಾಗ್. ಹಾಂ, ಮತ್ತೇನು ಕೊಡ್ಲಮ್ಮ? ಅಷ್ಟೇ ಸಾಕೇನಮ್ಮ?
ಹ್ಞೂ ಅಷ್ಟೇ ಸಾಕಣ. ಎಷ್ಟಾತೆಲ್ಲ?
ಮುಳುಗಾಯಿ ಒಂದು ಮೂವತ್ತೈದು ಮೂವತ್ತೈದು ಒಂದು ಟೊಮೆಟೊ ಒಂದು ಮೂವತ್ತೈದು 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 ಒಂದು ಎಪ್ಪತ್ತು, ಮೆಣ್ಸಿನ್ಕಾಯಿ ಒಂದು ಇಪ್ಪತ್ತು, ತೊಂಬತ್ತು, ಮುಳುಗಾಯಿ ಆಯ್ತು, ಟೊಮೆಟೊ ಆಯ್ತು, ಮೆಣ್ಸಿನ್ಕಾಯಿ ಆಯ್ತು, ತೊಂಬತ್ತು, ಒಂದು ಮೂಲಂಗಿ ಇಪ್ಪತ್ತು, ನೂರ ಹತ್ತು ರೂಪಾಯಿ ಕೊಡಮ್ಮ.
ತಗೊಳ್ಳೋಣ.
ಏನಮ್ಮ ನೂರು ರೂಪಾಯಿ ಕೊಡ್ತಾಯಿದೀಯಾ? ಇನ್ನೂ ಹತ್ತು ರೂಪಾಯಿ ಕೊಡಮ್ಮ, ನೂರ ಹತ್ತು ರೂಪಾಯಿ ಆಗಿದ್ದು.
ಏ ಇರ್ಲಿ ತಗೊಳ್ಳೋಣ, ಚೇಂಜ್ ಇಲ್ಲ. ಹಾಂ, ಇನ್ನೊಂದ್ಸಲಿ ಬಂದಾಗ ತರಕಾರಿ ತಗಂತನಲ್ಲ ಅವಾಗ ಕೊಡ್ತೀನಿ ತಗ. ಹಾಂ, ಇರೋದೇ ನೂರು ರೂಪಾಯಿ, ಇನ್ನೊಂದ್ಸಲಿ ಬಂದಾಗ ಕೊಡ್ತೀನಿ ತಗ.
ಏನಮ್ಮ ನೀನು ಹಿಂಗೆ ಮಾಡಿದ್ರೆ ಹೆಂಗಮ್ಮ? ಆವಾಗಲೇ ಹೇಳಿದ್ದೀವಿ ನಮಗೆ ಲಾಭ ಆಗೋದು ಈಟೆ ಕಣಮ್ಮ, ಹತ್ತು ರೂಪಾಯಿ ಐದು ರೂಪಾಯಿ ಅಂತಂದು. ಅದ್ರಾಗೆ ಹಿಂಗೆ ಮಾಡಿದ್ರೆ ಹೆಂಗಮ್ಮ?
ಏ ನಾನೇನು ಕೊಡಲ್ಲ ಅಂತ ಹೇಳಿರಲ್ಲ. ಹಾಂ, ಮುಂದಿನ ಸಲಿಗ ಬಂದಾಗ ಕೊಡ್ತೀನಿ ತಗ. ಹಾಂ, ಯಾವಾಗಲೂ ಬರ್ತಾನೆ ಇರ್ತೀನಿ ಮಾರ್ಕೆಟಿಗೆ. ಯಾನ ಯಾವ್ದೋ ಊರವ್ರು ಬೇರೆ ಊರವರು ಊರು ಬಿಟ್ಟು ಹೋಗೋರು ಅನ್ನೋ ಥರ ಆಡ್ತೀಯಪ್ಪ ನೀನು. ಕೊಡ್ತೀವಿ ತಗ.
ಹ್ಞೂ ಸರಿ ಕಣವ್ವ, ಆತು. ಮುಂದಿನ ಸಲಕ್ಕೆ ಬಂದಾಗ ಕೊಡು, ಮತ್ತೆ ಮರಿಬೇಡ.
ಹ್ಞೂ ಸರಿ ತಗ.
ಹಿಂಗೆ ಗಿರಾಕಿಗಳು ಸಿಕ್ಬಿಟ್ರೆ ವ್ಯಾಪಾರದ ಕತೆ ಅಷ್ಟೇ.
ಏನೇ ಹತ್ತು ರೂಪಾಯಿ ಉಳಿಸ್ಬಿಟ್ಟೆ ಅಲ್ವಾ? ಏ ನೂರು ರೂಪಾಯಿ ನೂರ ಹತ್ತು ರೂಪಾಯಿ ಜಾಸ್ತಿ ಆಗ್ಲಿಲ್ವೇನೆ? ಹಾಂ, ಆಟೋನ್ ತರಕಾರಿ ತಗೊಂಡಿವಿ, ಮತ್ತೆ ನೂರ ಹತ್ತು ರೂಪಾಯಿ ಕೊಡಕ್ಕೆ ಹೋಗ್ಕಾರೇನಿ. ಹ್ಞೂ, ಅದಕ್ಕೆ ಮುಂದಿನ ಸಲ ಬಂದಾಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ನೂರು ರೂಪಾಯಿ ಕೊಟ್ಟೆ ಆಟೆ. ಮತ್ತು ಮುಂದಿನ ಸಲ ಬಂದ ಕೇಳ್ತಾನವ ಅಣ್ಣ ಕೊಡು ಅಂತಂದು. ಏ ಇನ್ನು ಎರಡು ವಾರ ಈ ಕಡೆ ಬರೋಕೆ ಹೋಗಲ್ಲ ನಾನು. ಹಾಂ, ಆಮೇಲೆ ಆಟ ತೆಗಿಯಲ್ಲ, ಮರ್ತು ಹೋಗಿರ್ತಾನೆ. ಲೇ ಹಂಗ ಅನ್ಬೇಡ ಕಣೆ, ತರಕಾರಿಯವ್ರವರು ಮರೆಯೋದಿಲ್ಲ, ಜ್ಞಾಪಕ ಇಟ್ಕೊಂಡಿರ್ತಾರೆ. ಹಾಂ, ಆಮೇಲೆ ನೀನು ಯಾವಾಗ ಬಂದಾಗ ಏನಮ್ಮ ಅವತ್ತು ಹತ್ತು ರೂಪಾಯಿ ಯಾಕೆ ಮುಂದಿನ ವಾರ ಬಂದಾಗ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹಂಗೆ ಹೋಗಿದೀಯಲ್ಲಮ್ಮ, ಯಾವಾಗಮ್ಮ ಕೊಡೋದು ಅಂತಂದು ಕೇಳ್ತಾರೆ. ಬೇಕಾದ್ರೆ ನೋಡಂತ ತಡಿ. ಹಂಗೆ ಹೇಳ್ದಾಗ ನೋಡ್ಕೇನ ಅಂತ ಬಿಡಿ. ಹಾಂ, ಈಗ ಹೋಗನ್ ಬಾ. ಆದರೂ ತರಕಾರಿ ಭಾರಿ ರೇಟ್ ಆಗವು ಬಿಡಿ. ಹಾಂ, ಕೊಂಡ್ಕೊಳಕ್ಕೂ ಆಗಲ್ಲ ನೋಡು, ಆ ರೇಟ್ ಆಗಿದಾವ ಅವು. ಏನು ಮಾಡಂಗಿಲ್ಲ, ತಿನ್ಬೇಕು ಅಂದಮೇಲೆ ರೇಟ್ ಆದರೂ ತಗೋಬೇಕು, ರೇಟ್ ಇಲ್ಲದೆ ಇದ್ರೂ ತಗೋಬೇಕು. ಸರಿ ಬಾಬಾ, ಕೊತ್ತಂಬರಿ ಸೊಪ್ಪು ತಗೊಳ್ಳೋದೆ ಮರ್ತೋತು ಕಣೆ. ಇಲ್ಲೇ ಅದಾವ ಸೀವುಡು, ತಗನಂಬ ಹೆಂಗೆ ಕೇಳೋಣ.
ಅಣ್ಣ ಅಣ್ಣ ಹೆಂಗಣ್ಣ ಸಿವುಡು ಕತುಂಬ್ರಿ?
ಹದಿನೈದು ರೂಪಾಯಿಗೆ ಒಂದು ಸೀಡ್ ಕಣಮ್ಮ.
ಅಯ್ಯೋ ಅಯ್ಯೋ, ಏನಣ್ಣ ಅದೇ ರೇಟ್ ಹೇಳ್ತೀಯ? ಈ ಒಂದು ಸಣ್ಣ ಕಟ್ಟಿಗೆ ಹದಿನೈದು ರೂಪಾಯಿ ಕೊಡ್ತಾರ. ಏ ಅದೇ ಗತೆ ರೇಟ್ ಹೇಳ್ತೀವಿ ಬಿಡ್ರಪ್ಪ ಮರ ನೀವು.
ನಾನೇನು ರೇಟ್ ಹೇಳ್ತೀನಮ್ಮ, ಏನು ರೇಟ್ ಐತೆ ಅದೇ ಹೇಳ್ತಿರೋದು. ಅದು ರೇಟ್ ಹದಿನೈದು ರೂಪಾಯಿ ಸಿವುಡೆ ಕಣಮ್ಮ, ಕೊತ್ತಂಬರಿ ರೇಟ್ ಆಗೈತಿ. ಬೇಕಾದ್ರೆ ತಗೊಳ್ರಿ, ಇಲ್ಲಾಂದ್ರೆ ಬಿಡ್ರಮ್ಮ. ಯಾಕೆ?
ಒಂಚೂರು ಏನಾರ ಕಡಿಮೆ ಗಿಡಿಮೆ ಮಾಡಿಕೊಟ್ರೆ ತಗೋಬೋದಪ್ಪ. ನೀವು ಅದೇ ಗಟ್ಲೆ ಒಂದೇ ಸಿವುಡಿಗೆ ಒಂದು ಸಣ್ಣ ಸಿವುಡಿಗೆ ಹದಿನೈದು ರೂಪಾಯಿ ಹೇಳ್ತೀರಾ. ಅದು ಒಂದು ಹೊತ್ತು ಅಡುಗೆ ಮಾಡಿದ್ರೆ ಸಾಕು, ಖಾಲಿ ಆಗೋಕತಿ. ಹಾಂ, ಒಂದು ಹದಿನೈದು ರೂಪಾಯಿ ಒಂದು ಎರಡರ ಮಾಡಿದ್ರೆ ತಗೋಬೋದು. ಅದು ನೀವು ಹದಿನೈದು ರೂಪಾಯಿ ಒಂದು ಹೇಳಿದ್ರೆ.
ಇಲ್ಲಿ ಕಣಮ್ಮ ಬರಲ್ಲ. ನೀನು ಈ ಸಂತೆ ಒಳಗೆ ಎಲ್ಲರೂ ಕೇಳ್ಕೊಂಬ, ಎಲ್ಲರೂ ಹದಿನೈದು ರೂಪಾಯಿ ಒಂದು ಸೀಡೆ ಮಾರ್ತಿರೋದು.
ಹಾಂ, ಹಿಂಗೆ ರೇಟ್ ಆದರೆ ಮುಗೀತು ಬಿಡು. ಎಲ್ಲರೂ ಕೊತ್ತಂಬರಿ ಸೊಪ್ಪು ತಗೊಂಡು ಅಡುಗೆ ಮಾಡ್ದಂಗೆ. ಹಾಂ, ಎಲ್ಲರೂ ಹಿತ್ಲುಗಳಿಗೆ ಕೊತ್ತಂಬರಿ ಬೆ ಕಾಳು ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಬೆಳ್ಕಂತಾರೆ ನೋಡು. ಯಾರು ಹದಿನೈದು ರೂಪಾಯಿ ಕೊಟ್ಟು ತರಕ್ಕೂ ಹೋಗಲ್ಲ.
ಹಂಗೆ ಮಾಡ್ರಮ್ಮ. ಹಾಂ, ಸುಮ್ಮನೆ ಹದಿನೈದು ರೂಪಾಯಿ ಕೊಟ್ಟು ಯಾಕೆ ತಗೊಳಕ್ ಹೋಗ್ತೀರಾ? ಇವತ್ತೇ ಹೋಗಿ ಕಾಳು ನೆನೆ ಹಾಕ್ಬಿಟ್ಟು ಅವನ್ನ ನಾಳೆ ಮಣ್ಣಾಗ ಹಾಕ್ರಿ. ಹ್ಞೂ, ನಾಡ್ದು ಎದ್ದೇಳ್ತವೆ, ಕಿತ್ಕೊಂಡು ಸಾರು ಮಾಡ್ಕೇನಂತ್ರಿ.
ಏನೋ ಒಂದು ಎರಡು ರೂಪಾಯಿ ಹೆಚ್ಚು ಕಡಿಮೆ ಮಾಡ್ಕೊಂಡ್ ಕೊಡೋಣ.
ಏನೋ ಬೆಳ್ಕೊಂತೀನಿ ಅಂದ್ರಲ್ಲಮ್ಮ, ಹೋಗ್ರಿ ಬೆಳ್ಕೊಳ್ರಿ. ಹಾಂ, ಬೆಳ್ಕೊಂಬಿಟ್ಟು ಮಾಡ್ಕೊಂಡ್ ತಿನ್ರಿ.
ಏ ಮತ್ತೆ ಹಿಂಗೆ ರೇಟ್ ಆಗೈತೆ ಅಂದ್ರೆ ಮತ್ತೆ ಇನ್ನೇನು ಹೇಳ್ತಾರೆ? ಮತ್ತೆ ಬೆಳ್ಕೊಂಡ್ ತಿನ್ನೋದೇ ಪಾಡು ಅಂತಾರೆ ಮತ್ತೆ. ಹಾಂ, ಅದಕ್ಕೆ ಹೇಳಿದ್ವಪ್ಪ.
ನಾನು ಅದೇ ಹೇಳಿದ್ನಲ್ಲಮ್ಮ, ಸುಮ್ಮನೆ ಯಾಕೆ ಹದಿನೈದು ರೂಪಾಯಿ ಖರ್ಚು ಮಾಡ್ತೀರಾ, ಹಾಂ ಬೆಳ್ಕೊಳ್ರಿ ತಿನ್ರಿ ಅಂತಂದು.
ಅಯ್ಯಯ್ಯ, ಬೆಳ್ಕೊಂಡ್ ತಿನ್ನೋದಿಯಾ? ಹಾಂ, ಮತ್ತೆ ಹಿಂಗೆ ರೇಟ್ ಆದ್ರೆ ಮತ್ತೆ ಇನ್ನೇನು ಮಾಡ್ತಾರೆ? ಮತ್ತೆ ಹಿತ್ಲುಗಳಾಗ ಬೆಳ್ಕಂತಾರೆ. ಹಾಂ, ಈಗ ಹೋಗಿ ಏನು ಈಗ ಬೆಳ್ದಂಗ ಈಗೇನಂಗ ಉಟ್ಬಿಡ್ತಾವ ಅವು. ಹಾಂ, ಬೇಕಲ್ಲ ಅದಕ್ಕೊಂದು ಮೂರ್ನಾಲ್ಕು ದಿವಸ. ಹಾಂ, ಆ ದಿನ ಮೊಳಕೆ ನೆನೆ ಹಾಕಿ ಹಾಕಿ ಮೊಳಕೆ ಹೊಡೆದು ಬರ್ಬೇಕಲ್ಲಪ್ಪ ಕೊತ್ತಂಬರಿ ಸೊಪ್ಪು. ಹಾಂ, ಹೇಳಿದ ತಕ್ಷಣ ಬಂದ್ಬಿಡ್ತತ. ಹಾಂ, ನೀನು ಒಳ್ಳೆ ಕೊಡಪ್ಪ ಕೊಡಪ್ಪ. ಹಾಂ, ಸಾಕು, ಯಾಕಂಗೆ ಸಿಟ್ಟು ಮಾಡ್ತೀಯ?
ಅಯ್ಯ, ಅದ್ರಾಗೇನಮ್ಮ ಸಿಟ್ಟು ಸಿಟ್ಟು ಪಟ್ಟು ಏನಿಲ್ಲ ಕಣಮ್ಮ ವ್ಯಾಪಾರದಾಗೆ. ಬೇಕಾದ್ರೆ ತಗೊಳ್ರಮ್ಮ, ಬ್ಯಾಡ್ದಿದ್ರೆ ಹೋಗ್ರಮ್ಮ.
ಸರಿ ಸರಿ ಆತು, ಈಗ ಯೋಟು ಕೊಡ್ತೀಯ ಹೇಳು.
ಏನೋ ಒಂದು ಮೂರು ರೂಪಾಯಿ ಕಡಿಮೆ ಮಾಡಿ ಕೊಡ್ತೀನಿ ತಗೊಳ್ರಿ. ಹಾಂ, ಒಂದು ಹನ್ನೆರಡು ರೂಪಾಯಿ ಕೊಡ್ರಿ.
ಹ್ಞೂ ಕೊಡೋಣ, ಚೆನ್ನಾಗಿರೋದು ಆರ್ಸ್ಕೊಡು.
ಎಲ್ಲ ಚೆನ್ನಾಗಿರವೆ ಕಣಮ್ಮ, ತಗ. ಹಾಂ, ಏನ ಈಗೇನೋ ಫ್ರೆಶ್ ಇನ್ನ ಕಿತ್ಕೊಂಬಂದು ಸೀಡ್ ಕಟ್ಕೊಂಬಂದಿರೋದು, ಎಲ್ಲ ಚೆನ್ನಾಗಿರವೆ. ತಗೊಳಮ್ಮ, ಇದು ಚೆನ್ನಾಗಿತ್ತು ತಗೊಳಮ್ಮ.
ತಗೊಳ್ಳೋಣ.
ಏನಮ್ಮ ನೀನು ಹನ್ನೆರಡು ರೂಪಾಯಿ ಅಂತ ಹೇಳಿದ್ದೀನಿ, ಹತ್ತು ರೂಪಾಯಿ ಕೊಡ್ತಿದ್ಯಲ್ಲಮ್ಮ.
ಏ ಎರಡು ರೂಪಾಯಿ ಚೇಂಜ್ ಇಲ್ಲ ಕಣಣ್ಣ. ಹ್ಞೂ, ಏನು ಎತ್ಲಾಗು ಓಡೋಗಲ್ ತಗ, ಕೊಡ್ತೀನಿ. ಹ್ಞೂ, ಅದೇ ಕಂಗಾಡ್ತಿ, ಯಾವಾಗಲೂ ವಾರ ವಾರ ಸಂತೆಗೆ ಬರಲ್ಲ ನಾನು, ಕೊಡ್ತೀನಿ ತಗ.
ಓ ಏನಮ್ಮ ನೀನು ಹದಿನೈದು ರೂಪಾಯಿ ಸಿಗುಡ್ನ ಮೂರು ರೂಪಾಯಿ ಕಡಿಮೆ ಮಾಡಿ ಕೊಟ್ಟಿದ್ದೀನಿ, ಮತ್ತಿನ್ನು ಅದ್ರಾಗೂ ನೀನು ಹತ್ತು ರೂಪಾಯಿ ಕೊಟ್ಟೋಕಿಯಲ್ಲಮ್ಮ.
ಅಯ್ಯಯ್ಯಯ್ಯ, ನಾನೇನು ಕೊಡಲ್ಲ ಅಂದೇನು ತಗೊಳ್ಳೋಣ. ಹಾಂ, ಚೇಂಜ್ ಇಲ್ಲ ಅಂತ ಹೇಳಿದ್ನಪ್ಪ. ಹಾಂ, ನೂರು ರೂಪಾಯಿ ಚೇಂಜ್ ಇಲ್ಲ ನೋಡು, ಕೊಡ್ತೀಯ ನೂರು ರೂಪಾಯಿ ಚೇಂಜಾ?
ಹಾಂ, ಹಿಂಗೆ ಹೇಳ್ಬಿಟ್ಟು ಸರ್ಕೊಂಬಿಡ್ತೀರಿ ನೋಡು. ಹಾಂ, ಇನ್ನು ಎಲ್ಲಿ ವ್ಯಾಪಾರ ತರನ್ ಬೆಳಗ್ಗೆಯಿಂದ ಇನ್ನು ಈಗಿನ ನಿಂದೆ ವ್ಯಾಪಾರ ಫಸ್ಟ್ನೇ ಬೋಣಿನೇ. ಹಾಂ, ನೀನೇ ಹಿಂಗೆ ಮಾಡಿದರೆ ಇನ್ನು ಹೆಂಗಮ್ಮ? ಹಾಂ.
ಅಯ್ಯ, ನಂದೇ ಮೊದಲೇ ವ್ಯಾಪಾರ ಆಗೈತೆ ತಗ, ಚೆನ್ನಾಗಿ ವ್ಯಾಪಾರ ಆಕತ್ ಇವತ್ತು ನಿಂದು ನೋಡಂತಿ.
ಅಯ್ಯೋ, ವ್ಯಾಪಾರ ಮಾಡಿ ನೀನೇ ಹಿಂಗೆ ಇರುಗ್ಸಿದೀಯಾ, ಇನ್ನೇನು ವ್ಯಾಪಾರ ಚೆನ್ನಾಗಕತ್ತಮ್ಮ?
ಅಯ್ಯ, ಹಂಗ ಅನ್ಬೇಡ, ನೋಡಂತಗ. ಹಾ, ನಂದು ಲಕ್ಷ್ಮಿ ಕಳೆಕಾಯಿ. ಹಾ, ಹತ್ತು ರೂಪಾಯಿ ಕೊಟ್ಟಿದ್ದೀನಲ್ಲ ಇವತ್ತು, ಎಷ್ಟು ಚೆನ್ನಾಗಿ ವ್ಯಾಪಾರ ಆಕತ್ ನಿನಗೆ ನೋಡಂತಿ.
ಅಯ್ಯೋ, ಈ ಥರ ಸುಮಾರು ಜನ ಕತೆ ಕಟ್ಟಿ ಕತೆ ಮಾತಾಡ್ತಾರಮ್ಮ. ಅಯ್ಯೋ, ನೀನು ತಪ್ಪಿಸ್ಕೊಳಕ್ಕೋಸ್ಕರ ಹಿಂಗೆ ಕತೆ ಕಟ್ಟಿ ಮಾತಾಡ್ಬೇಡ, ಹೋಗಿ ಹೋಗಿ ಇರ್ಲಿ ಹೋಗು.
ಅಯ್ಯ, ನಾನೇ ಕತೆ ಕಟ್ ಮಾತಾಡಕ್ ಹೋಗ್ಲಿ. ಹಾ, ಬೇಕಾದ್ರೆ ನೋಡಂತಗ, ವ್ಯಾಪಾರ ಆದ್ಮೇಲೆ ನೀನೇ ಹೇಳ್ತೀಯ, ಹಾ, ಎಷ್ಟು ಚೆನ್ನಾಗಿ ವ್ಯಾಪಾರ ಆತ್ ಕಣಮ್ಮ ಅಂತಂದು. ಹಾ, ಮುಂದಿನ ವಾರ ಬರ್ತನಲ್ಲ, ಅವಾಗ ನೋಡಂತ ಹೇಳು ಎಷ್ಟು ಚೆನ್ನಾಗಿ ವ್ಯಾಪಾರ ಆಗಿತ್ತು ಅಂತಂದು.
ಅಯ್ಯೋ ಅಯ್ಯೋ, ನೋಡೋಣ ಹೋಗವ್ವ. ಹಾಂ, ಹಂಗೆ ಏನಾರು ವ್ಯಾಪಾರ ಚೆನ್ನಾಗಾಗಿತ್ತು ಅಂದರೆ ನೀನು ಇರಿಸ್ಕೊಂಡಿಲ್ಲ ಎರಡು ರೂಪಾಯಿ, ಹಾಂ, ಅದನ್ನು ಕೊಡಲೇಬೇಡ ಹೋಗು.
ನೋಡಂತಗ ಎಷ್ಟು ಚೆನ್ನಾಗಿ ವ್ಯಾಪಾರ ಆಕತಿ ಅಂತಂದು.
ಸರಿ ಸರಿ ಆತು ಬಿಡವ್ವ. ಹಿಂಗೆ ವ್ಯಾಪಾರ ಆದ್ರೆ ಆಟೆಯ. ಹಾಂ, ಇವತ್ತು ವ್ಯಾಪಾರ ಆದಂಗೆ ಬಂದು ಬಂದವರೆಲ್ಲ ಹದಿನೈದು ರೂಪಾಯಿ ಸಿವುಡ್ನ ಹತ್ತು ರೂಪಾಯಿ ಕೊಟ್ಟು ತಗೊಂಡು ಹೋದರೆ ಇನ್ನೇನು ವ್ಯಾಪಾರ ಆದಂಗು.
ಏನೇ ನೀನು ಹಾ ಇಲ್ಲಿನೂ ಐದು ರೂಪಾಯಿ ಕಡಿಮೆ ಮಾಡ್ಕೊಂಬಿಟ್ಟಲ್ಲಿ. ಅಯ್ಯ, ಮತ್ತೆ ಹಿಂಗೆ ವ್ಯಾಪಾರ ಮಾಡಿದ್ರೆ ಕಣೆ ತರಕಾರಿ ತಗೊಳಕ್ಕಾಗೋದು. ಹಾಂ, ಮತ್ತೆ ಆಟು ಈಟು ಇರಿಸ್ಕೊಂಡ್ರೆ ಮತ್ತೆ ಇನ್ನೊಂದು ತರಕಾರಿ ತಗೊಳಕ್ಕಾಗೋದು. ಹ್ಞೂ, ಅವ್ರು ಕೇಳಿದ ರೇಟ್ ಕೊಟ್ಕೊಂತ ಹೋಗ್ಬಿಟ್ರೆ ಆಮೇಲೆ ಬೇರೆ ತರಕಾರಿ ತಗೊಳಕ್ ದುಡ್ಡೇ ಇರಲ್ಲ. ಹಾಂ, ತಂದಿರೋ ದುಡ್ಡಲ್ಲಿ ಎರಡು ಮೂರು ತರಕಾರಿ ತಗೊಂಡು ವಾಪಸ್ ಹೋಗ್ಬೇಕಾಕತಿ. ಹಾಂ, ವ್ಯಾಪಾರ ಮಾಡೋದು ಹಿಂಗೆ. ಬಾ ಬಾ ಬಾ. ಕೆಲವರು ಹ್ಞೂ ಇರ್ಲಿ ಬಿಡಮ್ಮ ಕೊಡಂತೆ ಅಂತಾರೆ. ಎಲ್ಲರೂ ಇದೇ ಥರ ಇರಲ್ಲ ಕಣವ. ಕೆಲವರು ಏ ತಗೊಳಮ್ಮ ನಿನ್ ದುಡ್ಡು, ಕೊಟ್ರು ಕೊಡು ಬಿಟ್ರು ಬಿಡು ಅಂತಂದು ಬಿಸಾಕ್ತಾರೆ ಕಣಿ. ಅಂತಾರ್ ಸಿಕ್ಕಾಗ ಇನ್ನೇನ್ ಮಾಡಕ್ಕಾಕತಿ, ಅವ್ರಂತಾನೆ ಕೊಟ್ಬಿಟ್ಟು ಹೋಗ್ಬೇಕಾಕತಿ, ಏನ್ ಮಾಡಕ್ಕಾಕತಿ. ಹೆಂಗ ತಗ ನಿನಗೆ ಅಂತಾರ್ ಸಿಗ್ಲಿಲ್ಲಲ್ಲ. ಹಾ, ಪಾಪ ಆ ಬಣ್ಣನು ಹತ್ತು ರೂಪಾಯಿ ಹದಿನೈದು ರೂಪಾಯಿ ಬಿಟ್ಟ, ಈ ಬಣ್ಣನು ಐದು ರೂಪಾಯಿ ಬಿಟ್ಟ. ಹೆಂಗ ಪಾಪ ಒಳ್ಳೆರೆ ಸಿಕ್ಕರ್ ನಿನಗೆ ತರಕಾರಿ ಕೊಡೋರು ಇವತ್ತು. ಸರಿ ಸರಿ, ತರಕಾರಿ ತಗೊಂಡು ಆತ್ ಬಾ ಹೋಗೋಣ. ಮತ್ತೆ ನೀನೇನು ತಗೊಳಲ್ಲ? ಇಲ್ಲ ಕಣೆ, ನಾನೇನು ತಗೊಳ್ಳೋದಿಲ್ಲ, ನಾನು ಸುಮ್ಮನೆ ಸಂತೆ ನೋಡೋಣ ಅಂತ ನಿನ್ ಜೊತೆಗೆ ಬಂದೆ ಆಟೆ. ಸರಿ ಸರಿ ಬಾ ಹೋಗೋಣ. ನೋಡಿರಲ್ಲ ಗೆಳೆಯರೇ, ಸಂತೆಗೊಳಗೆ ಹೆಂಗಿರ್ತದೆ ತರಕಾರಿ ರೇಟು ಅಂತ ಹೇಳಿ. ನಾವು ಹಿಂಗೆ ಹೆಂಗಸ್ರುಗಳು ಅಲ್ಲಿ ಇಲ್ಲಿ ಇರುಕು ಮುರುಕು ಒಂದು ರೂಪಾಯಿ ಮಾಡಿ ಹಿಂಗೆ ಉಳಿಸ್ಬಿಡ್ತೀವಿ, ಇನ್ನೊಂದು ಬೇರೆ ತರಕಾರಿನ ತಗೊಂತೀವಿ ಅದೇ ದುಡ್ಡಿಗೆ. ಹಿಂಗೆ ಹೆಣ್ಮಕ್ಳು ಮಾಡಿ ತಗೊಳ್ಳೋದು ತರಕಾರಿನ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.